ಭಾರತೀಯ ಜೈ ಭೀಮ ದಳ ಸೇರಿದಂತೆ ವಿವಿಧ ದಲಿತ ಪರ ಸಂಘಟನೆಗಳಿಂದ ಅರಣ್ಯ ಇಲಾಖೆ ಎದುರು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಗೂ ಇತರೆ ಸಹಾಯಕ ಅರಣ್ಯ ಅಧಿಕಾರಿಗಳ ವಿರುದ್ಧ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗ್ತಾ ಇದೆ ಎಂದು ಭಾರತೀಯ ಜೈ ಭೀಮ ದಳ ಸಂಘಟನೆಯ ಅಧ್ಯಕ್ಷ ಮಾರುತಿ ಬಿ ಕಂಟಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಹತ್ತೊಂಬತ್ತು ನೂರ ಎಪ್ಪತ್ತೆಂಟಕ್ಕಿಂತ ಮುಂಚೆ ನಮ್ಮ ಸಮಾಜ ಬಾಂಧವರು ಸರ್ಕಾರಿ ಜಮೀನಿನಲ್ಲಿ ಉಳುಮೆ ಮಾಡಿ ಜೀವನ ಸಾಗಿಸ್ತಾ ಇದ್ರು. ರಾಜ್ಯದ ಕಂದಾಯ ಇಲಾಖೆಯ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಆ ಜಮೀನನ್ನ ದಲಿತರಿಗೆ ಉಳುಮೆ ಮಾಡಲು ಸಂಪೂರ್ಣ ಅನುಮತಿ ನೀಡಿತ್ತು. ಆ ಸಮಯದಲ್ಲಿ ಉಳುಮೆ ಮಾಡಿಕೊಂಡು ಬದುಕುತ್ತಿದ್ದ ಎಲ್ಲಾ ದಲಿತ ಸಮುದಾಯದ ಜನರಿಗೆ ಸಿ ಫಾರ್ಮ್ ನೀಡಿತ್ತು. ಆದರೆ ಇಂದು ಜಿಲ್ಲಾ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ವಾನತಿ ಹಾಗೂ ಅವರ ಕೆಳ ಹಂತದ ಅಧಿಕಾರಿಗಳು ಸುಮಾರು ನಾಲ್ಕು ದಶಕಕ್ಕೂ ಅಧಿಕ ಸಮಯದಿಂದ ಉಳುಮೆ ಮಾಡಿಕೊಂಡು ಬದುಕು ಸಾಗಿಸುತ್ತಿದ್ದ ನಮ್ಮ ಜಮೀನು ತಮ್ಮ ಸ್ವಾಧೀನದಲ್ಲಿ ಪಡೆಯುತ್ತಿರುವುದು ದುರದೃಷ್ಟಕರ ಸಂಗತಿಯಾಗಿದೆ ಎಂದರು. ಹಣ ಕೊಟ್ಟವರಿಗೆ ಸುಮ್ಮನೆ ಕೂಡುವುದು, ಹಣ ನೀಡದವರಿಗೆ ಕಿರುಕುಳ ನೀಡಿ ಅದನ್ನು ತಮ್ಮ ವಶಕ್ಕೆ ಪಡೆದುಕೊಳ್ಳುವ ಮೂಲಕ ಅರಣ್ಯ ಅಧಿಕಾರಿಗಳು ದೊಡ್ಡ ಮಟ್ಟದ ಭ್ರಷ್ಟಾಚಾರದಲ್ಲಿ ಇಳಿದಿದ್ದಾರೆ. ಹಣವಂತರು ಅಂತಹದೇ ಭೂಮಿಯಲ್ಲಿ ಗಣಿಗಾರಿಕೆ, ದೊಡ್ಡ ಪೆಟ್ರೋಲ್ ಪಂಪ್ಗಳನ್ನ, ಲೇಔಟ್ಗಳನ್ನ, ಬಾರ್ ಅಂಡ್ ರೆಸ್ಟೋರೆಂಟ್ಗಳನ್ನ, ಕಂಪನಿಗಳನ್ನ, ಶಾಲೆ, ಕಾಲೇಜು, ಶಾಪಿಂಗ್ ಮಾಲ್ ಸೇರಿದಂತೆ ಬೃಹತ್ತಾದ ಉದ್ಯಮ ಆರಂಭಿಸಿದರೆ ಅವರ ವಿರುದ್ಧ ಯಾವುದೇ ಕ್ರಮ ವಹಿಸದೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರಕ್ಕೆ ಡಿಎಫ್ಒ ವಾನತಿ ಕೈ ಹಾಕಿದ್ದಾರೆ ಎಂದು ಹರಿಹಾಯ್ದರು. ಇತ್ತೀಚೆಗೆ ಅರಣ್ಯ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿಯ ಮಂತ್ರಿ ಈಶ್ವರ ಬಿ ಖಂಡ್ರೆ ಅವರು ಕೂಡ ಅಮಾಯಕರ ವಿರುದ್ಧ ಕ್ರಮ ಜರುಗಿಸಕೂಡದು ಎಂದು ಹೇಳಿದ್ರು. ಅವರ ಮಾತಿಗೆ ವಾನತಿಯವರು ಕವಡೆ ಕಾಸಿನ ಕಿಮ್ಮತ್ತು ನೀಡ್ತಾ ಇಲ್ಲ, ಬದಲಿಗೆ ಪ್ರಧಾನಿ ಖುದ್ದು ಬಂದು ಹೇಳಿದ್ರು ಕೇಳುವವಳಲ್ಲ ಎಂದು ಉದ್ದಟತನ ಪ್ರದರ್ಶಿಸುತ್ತಿರುವುದು. ರಾಜ್ಯ ಸರ್ಕಾರ ಇತ್ತೀಚೆಗೆ ಮತ್ತೊಂದು ಆದೇಶ ಹೊರಡಿಸಿ ಮೂರು ಎಕರೆ ಒಳಗಿರುವ ಜಮೀನು ಹೊಂದಿರುವ ದಲಿತರ ವಿರುದ್ಧದ ಯಾವುದೇ ಕ್ರಮ ಜರುಗಿಸುವಂತಿಲ್ಲ, ಅಂತಹವರ ಜಮೀನು ವಶಪಡಿಸಿಕೊಂಡರೂ ಮರಳಿಸಬೇಕು ಎಂದು ಹೇಳಿದರೂ ಕೂಡ ಕ್ಯಾರೆ ಎಂತ ಇಲ್ಲ. ಆದ್ರಿಂದ ದರ್ಪದಿಂದ ನಡೆದುಕೊಳ್ಳುವುದಲ್ಲದೆ ಭ್ರಷ್ಟಾಚಾರಕ್ಕೆ ಆಸ್ಪದ ನೀಡುತ್ತಿರುವ ಡಿಎಫ್ಒ ವಾನತಿ ಹಾಗೂ ಅವರ ಅಧೀನ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ಕಂಟಿಯವರು ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ವಿವಿಧ ಸಂಘಟನೆಗಳ ಪ್ರಮುಖರಾದ ತುಕಾರಾಂ ಗೌರೆ, ನರ್ಸಿಂಗ್ ಸಾಮ್ರಾಟ್, ರತೀನ್ ಕಮಲ್, ಹನುಮಂತ್ ಮಟ್ಟೆ, ಅಂಬೇಡ್ಕರ್ ಸಾಗರ್, ರಮೇಶ್ ಗೌಡ ಮತ್ತಿತರರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ವಿವಿಧ ಸಂಘಟನೆಗಳ ವತಿಯಿಂದ ಪತ್ರಿಕೆ ಪ್ರಕಟಣೆಯನ್ನು ಏರ್ಪಡಿಸಲಾಗಿತ್ತು. ಈ ಒಂದು ಪತ್ರಿಕೆ ಪ್ರಕಟಣೆಯಲ್ಲಿ ಆಗಮಿಸಿದಂಥ ಎಲ್ಲ ಟಿ ವಿ ಮಾಧ್ಯಮ ಮತ್ತು ಪತ್ರಿಕಾ ಬಾಂಧವರಿಗೆ ಸ್ವಾಗತಿಸುತ್ತಾ, ಈಗ ಮುಂದಿನ
ಪತ್ರಿಕೆ.
ಪತ್ರಿಕೆ ಪ್ರಕಟಣೆ ಯಾವ ರೀತಿ ಮಾಡಬೇಕು ಮತ್ತು ಯಾವ ವಿಷಯ ಬಗ್ಗೆ ಮಾತನಾಡಬೇಕಂತ ಹೇಳಿ ಆದರಣೀಯ ತುಕಾರಾಮ್ ಗೌರಿ ಅವರು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಗೌರವ ಗೌರವ.
ಸಂಕಲ್ಪ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೂಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ M L A deputed M L A ನಾನು. ಇಂದಿನ ವಿಷಯ ಪತ್ರಿಕಾಗೋಷ್ಠಿ ಮಾಡುವ ವಿಷಯ, ಬೀದರ್ ಜಿಲ್ಲೆಯಲ್ಲಿ ವಿಶೇಷವಾಗಿ ದಲಿತ ಜನಾಂಗಕ್ಕೆ ಏನು ಸರ್ಕಾರ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸಲು ಮಂಜೂರಾತಿ ಪತ್ರ ಕೊಟ್ಟು, ಹಕ್ಕುಪತ್ರ ಕೊಟ್ಟು, ಸಾಗುವಳಿ ಚೀಟಿ ಕೊಟ್ಟು, ಅದಕ್ಕೆ ಬೇಕಾ ಬೇಕಾದಂಥ ದಾಖಲಾತಿಗಳನ್ನು ಕೊಟ್ಟು ಉಳುಮೆ ಮಾಡಿ ಜೀವನ ಸಾಗಿಸಲು ಅನುಕೂಲ ಮಾಡಿಕೊಟ್ಟಿತ್ತು ಆವಾಗಿನ ಸರ್ಕಾರ. ಆದರೆ ಉದ್ದೇಶಪೂರ್ವಕವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳು, ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಯಾಗಿರ್ತಕ್ಕಂಥ D C F Vanathi M M ಅವರು ಉದ್ದೇಶಪೂರ್ವಕವಾಗಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ರೈತರ ಜಮೀನುಗಳನ್ನು ಕಸ್ಕೊಳ್ತಕ್ಕಂಥ ಹುನ್ನಾರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಅಂತಂದಾಗ ಇಡೀ ಜಿಲ್ಲೆಯಲ್ಲಿ ಸಿ ಆ್ಯಂಡ್ ಡಿ ವರ್ಗದ ಜಮೀನು, ಸಿ ಮತ್ತು ಡಿ ವರ್ಗದ ಏನು ಜಮೀನಿದೆ, ಸರ್ಕಾರಿ ಜಮೀನು, ಆ ಜಮೀನು ಹತ್ತೊಂಬತ್ತು ನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥ ಜಮೀನು ಸುಮಾರು ಬೀದರ್ ತಾಲೂಕಿನಲ್ಲಿ ಮತ್ತು ಇನ್ನುಳಿದ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕಿನ ಪಟ್ಟಿ ಮಾಡಿ ಈ ತಾಲೂಕಿನಲ್ಲಿ ಇಂತಿಷ್ಟು ಜಮೀನಿದೆ, ಈ ತಾಲೂಕಿನಲ್ಲಿ ಇಂತಿಷ್ಟು ಜಮೀನಿದೆ ಅಂಥೇಳಿ ಪಟ್ಟಿ ಮಾಡಿ ಕಂದಾಯ ಇಲಾಖೆಯವರು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥ ದಾಖಲಾತಿಗಳು ನಾನು ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಸಲ್ಲಿಸಿ ಅವರಿಂದ ದೃಢೀಕೃತ ದಾಖಲಾತಿಗಳನ್ನು ಪಡೆದುಕೊಂಡಿರ್ತೇನೆ. ಆ ದಾಖಲಾತಿಗಳ ಪ್ರಕಾರ ಸಿ ಆ್ಯಂಡ್ ಡಿ ವರ್ಗದ ಜಮೀನಿನಲ್ಲಿ ರೈತರಿಗೆ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸಲು ಅಂದಿನ ಸರ್ಕಾರ ಅಕ್ರಮ ಸಕ್ರಮದಡಿ ಅರ್ಜಿ ತೆಗೆದುಕೊಂಡು ಬೇಕಾದಂಥ ಶುಲ್ಕ ಭರಿಸಿಕೊಂಡು ಸಾಗುವಳಿ ಚೀಟಿ ಕೊಟ್ಟವರಿಗೆ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿತ್ತು. ಆದರೆ ಈಗ ಬಂದು ಏಕಾಏಕಿ ಬಂದು ಒಂದು ವರ್ಷ, ಹೋದ ವರ್ಷ ನವೆಂಬರಲ್ಲಿ ಅರಣ್ಯ ಇಲಾಖೆಯವರು ಬಂದುಬಿಟ್ಟು, ಅಲ್ಲ ಈ ಜಮೀನು ನಮಗೆ ಸೇರಿದ ಜಮೀನಾಗಿದೆ, ಅಂದಾಗ ದಾಖಲಾತಿ ತೋರ್ಸಂದಾಗ ಈ ದಾಖಲಾತಿಗಳನ್ನು ನನಗೆ ಕೊಡ್ತಾರೆ ಅವರು. ಆರ್ ಟಿ ಐಯಲ್ಲಿ ಕೇಳಿದಾಗ ಸಿ ಎನ್ ಡಿ ವರ್ಗದ ಜಮೀನಿನಲ್ಲಿ ನಿಮ್ಮ ಜಮೀನು ಬರುತ್ತೆ, ಹಾಗಾಗಿ ನಮ್ಮ ಅರಣ್ಯ ಇಲಾಖೆಗೆ ಸೇರಿರ್ತಕ್ಕಂಥ ಈ ಜಮೀನು ನಾವು ತೆಗೆದುಕೊಳ್ಬೇಕಾಗ್ತದೆ ಅಂಥೇಳಿ ಅನುಭವ ಕಡಿಮೆ ಇರತಕ್ಕಂತಹ ಒಬ್ಬ ಬೀದರ್ ತಾಲೂಕಿನ ಸಹಾಯಕ ಆಯುಕ್ತ ಲವಿಶ್ ಓರ್ಡೆ ಅಂತಕ್ಕಂಥ ಎ ಸಿ ಅವರು ನಮ್ಮ ಜೊತೆ ಯಾವುದೇ ರೀತಿ ಇದು ಮಾಡಲಾರ್ದೆ ಪಾಣಿಗಳನ್ನು ಬೀದರ್ ಜಿಲ್ಲೆಯಲ್ಲಿ ರದ್ದು ಮಾಡಿರ್ತಾರೆ. ನೋಟಿಸ್ ಕೊಟ್ಟಿದ್ದಾರೆ, ಆದರೂ ಕೂಡ ಯಾವುದೇ ವಿಚಾರಣೆ ಮಾಡದೆ, ದಾಖಲಾತಿಗಳನ್ನು ಪರಿಶೀಲನೆ ಮಾಡದೆ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ರೈತರ, ಬಡ ರೈತರ ಪಹಣಿಗಳನ್ನು ರದ್ದು ಮಾಡಿದ್ದಾರೆ. ಅದಕ್ಕೆ ಉದಾಹರಣೆಗೆ ಯಾವ ರೀತಿ ಅಂತಕ್ಕಂಥ ದಾಖಲಾತಿಗಳನ್ನು ನಾನು ಕೊಡ್ಲಿಕ್ಕೆ ಸಿದ್ಧ ಇದ್ದೇನೆ. ನೀವು ರೈತರ ಜಮೀನು ಯಾವಾಗ ಸಿ ಎನ್ ಡಿ ಲ್ಯಾಂಡ್ ಅಂತೇಳಿ ಯಾವಾಗ ತೆರವುಗೊಳಿಸ್ತಾ ಇದ್ದೀರಂದ್ರೆ ಆ ರಾಜಕಾರಣಿಗಳದ್ದು ಕೂಡ ತೆರವುಗೊಳಿಸ್ಬೇಕು ಅಂತೇಳಿ ನಾನು ಹೇಳ್ತೇನೆ. ಮತ್ತೆ ಇನ್ನೊಂದು ಕಡೆ ನಾನು ಆರ್ ಟಿ ಐಲಿ ಹಾಕ್ತೀನಿ. ಈ ಸರ್ವೆ ನಂಬರ್ ಉದಾಹರಣೆಗೆ ಬೀದರ್ ತಾಲೂಕಿನ ಅಮಲಾಪುರ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂದರಲ್ಲಿ ಒಂದೂರ ಎಪ್ಪತ್ ಇಪ್ಪತ್ತೊಂಬತ್ತು ಎಕರೆ ನಾಲ್ಕು ಗುಂಟೆ ಜಮೀನು ಏನಿದೆ ಇದು ಸಿ ಎನ್ ಡಿ ಲ್ಯಾಂಡ್ ಲಿಸ್ಟಲ್ಲಿ ಇದೆ, ನಾನು ಒಪ್ಕೊಳ್ತೀನಿ. ಸಿ ಎನ್ ಡಿ ಲ್ಯಾಂಡ್ ಲಿಸ್ಟಲ್ಲಿ ಇದು ಇದೆ, ಆದರೆ ಈ ಜಮೀನು ಯಾವ ವರ್ಗಕ್ಕೆ ಸೇರಿದ್ದು ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಅಂತೇಳಿ ನಾನು ಆರ್ ಟಿ ಐದು ಹಾಕಿದಾಗ ಈ ಜಮೀನು ನಮ್ಮ ಇಲಾಖೆ ಯಾವುದು ಇದಕ್ಕೂ ಬರೋದಿಲ್ಲ ಅಂತೇಳಿ ಉತ್ತರ ಕೊಡ್ತಾರೆ. ರೈಟಿಂಗಲ್ಲಿ ನನ್ನ ಕಡೆ ಇದೆ. ರಕ್ಷಿತ ಅರಣ್ಯ ಇಲ್ಲ, ಸಾಮಾಜಿಕ ಅರಣ್ಯ ಇಲ್ಲ, ಡೀಮ್ಡ್ ಅರಣ್ಯ ಇಲ್ಲ, ಅಧಿಸೂಚಿತ ಅರಣ್ಯ ಇಲ್ಲ, ಇದು ಯಾವುದೇ ಫಾರೆಸ್ಟಲ್ಲಿ ಈ ಜಮೀನು ಬರೋದಿಲ್ಲ ಅಂತೇಳಿ ನನಗೆ ಉತ್ತರ ಕೊಡ್ತಾರೆ. ಅದಕ್ಕೆ ನಾನು ಅಂತೀನಿ, ಅಲ್ಲ ನಿಮ್ಮ ಜಮೀನೇ ಅಲ್ಲ ಅಂತಂದಾಗ ಮತ್ತು ಬಡ ರೈತರಿಗೆ ಬಿಟ್ಟು ಬಿಡ್ರಲ್ಲ, ಯಾಕೆ ನೀವು ಅವ್ರಿಗೆ ಸತಾಯಿಸ್ತಾ ಇದ್ದೀರಿ ಅಂತಂದಾಗ, ಅಲ್ಲ ಅದು ಸಿ ಎನ್ ಡಿ ಲ್ಯಾಂಡ್ ಇದೆ, ಅದು ನಮಗೆ ಕಂದಾಯ ಇಲಾಖೆಯಿಂದ ನಮಗೆ ವರ್ಗಾವಣೆ ವರ್ಗಾವಣೆ ಆಗಿರ್ತಕ್ಕಂಥ ಜಮೀನು, ಹಾಗಾಗಿ ಅದು ನಮ್ಮ ಜಮೀನು ಅಂತ ಅವರು ಹೇಳ್ತಾ ಇದ್ದಾರೆ. ಓಕೆ, ನಾನು ಒಪ್ಕೊಂಡ. ಸಿ ಎನ್ ಡಿ ಲ್ಯಾಂಡ್ ಯಾವಾಗ ನಿಮ್ಮದು ಅಂತೀರಿ ಅಂತಂದಾಗ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಂದಾಯ ಇಲಾಖೆಯಲ್ಲಿ ಇಂದ ನಿಮಗೆ ವರ್ಗಾವಣೆ ಆಗಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಸರ್ವೆ ನಂಬರ್ ಜಮೀನು ನಿಮ್ಮದಾಗಿಸ್ಬೇಕು, ಪಾಣಿ ನಿಮ್ಮ ಹೆಸರು ಮಾಡಿಕೊಡ್ರಿ ಅಂತ ನನ್ನ ವಾದ. ಆ ಪ್ರಭಾವಿ ವ್ಯಕ್ತಿಗಳನ್ನು ಬಿಟ್ಟು ನೀವು ಕೇವಲ ದಲಿತ ರೈತರನ್ನು ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ನನ್ನ ವಾದ. ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತ ಎಂಟಕ್ಕಿಂತ ಮುಂಚಿತವಾಗಿ ಈಗಾಗಲೇ ರೈತರು ಆ ಜಮೀನಿನ ಮೇಲೆ ಉಳುಮೆ ಮಾಡ್ತಾ ಇದ್ದಾರೆ. ಬೇಕಾದಂಥ ದಾಖಲಾತಿಗಳಿವೆ ಕಂದಾಯ ಇಲಾಖೆಯಿಂದ. ಅಕ್ರಮ ಸಕ್ರಮದಡಿ form number fifty, fifty three ಮತ್ತು ಫಿಫ್ಟಿ ಸೆವೆನ್ ಹಾಕಿ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಯಲ್ಲಿ ಪಾಸ್ ಮಾಡಿಕೊಂಡು ಇವರು ಸಾಗುವಳಿ ಚೀಟಿ ಪಡೆದುಕೊಂಡು ಉಪಜೀವನ ಸಾಗಿಸ್ತಕ್ಕಂಥ ಬಡ ರೈತರ ಜೊತೆ ಏನು ಇವರು ಚೆಲ್ಲಾಟ ಆಡ್ತಾ ಇದ್ದಾರೆ, ಅದನ್ನು ಖಂಡಿಸಿ ಕೆ ಆರ್ ಎಸ್ ಪಕ್ಷ ಮತ್ತು ಬೀದರ್ ಜಿಲ್ಲೆಯ ವಿವಿಧ ರೈತಪರ ಮತ್ತು ದಲಿತ ಪರ ಸಂಘಟನೆಗಳ ಒಂದು ಬೆಂಬಲದೊಂದಿಗೆ ಮೂರನೇ ತಾರೀಕು ಬೀದರ್ ಜಿಲ್ಲೆಯ ಅರಣ್ಯ ಇಲಾಖೆಯ ಕಚೇರಿ ಎದುರುಗಡೆ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹೂಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಿಕ್ ಬಯಸ್ತೇನೆ.
ಈ ಒಂದು ಪತ್ರಿಕಾಗೋಷ್ಠಿ ಕರೆಯುವ ಕಾರಣ, ಅರಣ್ಯ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಮತ್ತು ಅರಣ್ಯ ಇಲಾಖೆಯವರು ದಲಿತ ಬಡ ರೈತರನ್ನು ಸುಮಾರು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ತಮ್ಮ ಉಪಜೀವನದ ಜೊತೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ದಲಿತ ಬಡ ರೈತರಿಗೇನು ಅನ್ಯಾಯ ಮಾಡ್ತಾ ಇದ್ದಾರೆ. ಕಾನೂನು ಬಾಹಿರವಾಗಿ ಯಾವುದೇ ಆದೇಶ ಇರಲಾರದೆ ಅವರ ಸಾಗುವಳಿ ಮಾಡ್ತಕ್ಕಂಥ ಭೂಮಿಯನ್ನು ಇದು ನಮ್ಮ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಭೂಮಿ ಇದು ಅಂಥೇಳಿ ನೇರವಾಗಿ ಅವರೇನಪ್ಪ ಅಂತಂದ್ರೆ ಯಾವುದೇ ವಿಷಯ ಚರ್ಚೆ ಮಾಡಲಾರ್ದೇ ಆ ಜಮೀನು ಏನಪ್ಪ ಅಂದ್ರೆ ಅರಣ್ಯ ಇಲಾಖೆ ಅಂತ ಅಂತಕ್ಕಂಥದ್ದು ಪಾಣಿಯಲ್ಲಿ ಏನಪ್ಪ ಅಂದ್ರೆ ಸರಿಪ ಸೇರ್ಪಡಿಸೆ ಸೇರ್ಪಡೆ ಮಾಡ್ತಾಯಿದ್ದರು. ಅದರ ವಿರುದ್ಧವಾಗಿ ನಾವು ಸಾಕಷ್ಟು ಈಗ ಸುಮಾರು ಒಂದು ವರ್ಷದಿಂದ ಸತತವಾಗಿ ಅರಣ್ಯ ಇಲಾಖೆಗೆ ಮನವಿ ಪತ್ರಗಳನ್ನು, ದೂರುಗಳನ್ನು ನಾವು ಕೊಡ್ತಾ ಇದ್ವಿ. ಬೀದರ್ ಜಿಲ್ಲೆಯಲ್ಲಿ ಜಿಲ್ಲೆಯಾದಂಥ ತಾವು ಮಾಡ್ತಕ್ಕಂಥ ಏನಿದು ಕೆಲಸ ಮಾಡ್ತಾಯಿದ್ದೀರಿ, ಇದು ಬಹಳ ಅನ್ಯಾಯ ಇದೆ, ಇದಕ್ಕೆ ನಾವೇನಪ್ಪ ಅಂದ್ರೆ ಖಂಡಿಸ್ತೀವಿ, ನಾವು ಇದಕ್ಕೆ ವಿರೋಧಿಸ್ತೀವಿ ಅಂತಕ್ಕಂಥದ್ದು ನಾವು ಸಾಕಷ್ಟು ಸಾರಿ ದೂರುಗಳು ಕೊಡ್ತಾ ಇದ್ದೀವಿ. ಬಟ್ ಅವು ಯಾವ ಥರ ನಾವು ದೂರು ಏನು ನೀಡ್ತಾ ಇದ್ದೀವಿ, ಆ ದೂರಿಗೆ ಯಾವುದು ಕೂಡ ಸ್ಪಂದಿಸ್ತಾ ಇಲ್ಲ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಯಾಕಂದ್ರೆ ಅವರಿಗೆ ನಾವು ಹೇಳ್ತಾ ಇದ್ದೀವಿ, ನಿಮ್ಮ ಅರಣ್ಯ ಇಲಾಖೆಯ ಜಮೀನು ಭೂಮಿ ಏನಿದೆ, ನಿಜವಾಗಲೂ ನಿಮ್ದಿರ್ತಕ್ಕಂಥ ಭೂಮಿಯಲ್ಲಿ ಕಲ್ಲು ಗಣಿಗಾರಿಕೆ ನಡೀತಾ ಇದೆ, ಮರಳು ಗಣಿಗಾರಿಕೆ ನಡೀತಾ ಇದೆ, ಅವರ ಭೂಮಿಯಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗುಗಳ ಕಟ್ಟಡ ನಡೀತಾ ಇದೆ, ಅವ್ರಿಗೆ ಸೇರಬೇಕಾದಂಥ ಭೂಮಿಯಲ್ಲಿ ದೊಡ್ಡ ದೊಡ್ಡ ಪೆಟ್ರೋಲ್ ಬಂಕ್ಗಳಾಗಿದ್ದಾವೆ, ಫಂಕ್ಷನ್ ಹಾಲ್ಗಳು ಕೂಡ ಕಟ್ಟಡಗಳು ನಡೀತಾ ಇವೆ. ಆ ನಿಮಗೆ ಸೇರ್ತಕ್ಕಂತಹ ಜಮೀನು ಅದು ನೀವು ಒತ್ತುವರಿ ಮಾಡ್ಕೊಂಬಂದು ಬಿಟ್ಟು ದಲಿತ ಬಡ ರೈತರಿಗೆ ಯಾಕೆ ನೀವು ಏನಪ್ಪ ಅಂತಂದ್ರೆ ಇವರು ಜಮೀನು ನೀವು ಯಾಕೆ ಕಬ್ಜಾ ಮಾಡ್ಕೊಳ್ತಾ ಇದ್ದೀರಿ, ಯಾಕೆ ಇದು ಅರಣ್ಯ ಇಲಾಖೆಗಂತ ನೀವು ಸೇರ್ಪಡೆ ಮಾಡ್ಕೊತಾ ಇದ್ದೀರಿ ಅಂತಕ್ಕಂಥದ್ದು ನಾವು ಭಾಳಷ್ಟು ಅವ್ರ ಜೊತೇಲಿ ಏನಪ್ಪ ಅಂತಂದ್ರೆ ರೈಟಿಂಗ್ದಲ್ಲಿ ನಾವು ವಾದ ವಿವಾದಗಳು ನಡೀತಾ ಇದೆ. ಆದ್ರೂ ಕೂಡ ನಾವು ಸಾಕಷ್ಟು ಸರ್ಕಾರ ಗಮನಕ್ಕೆ, ಸಂಬಂಧಪಟ್ಟ ಮಂತ್ರಿಗಳ ಗಮನಕ್ಕೆ, ಸಂಬಂಧಪಟ್ಟ ಜಿಲ್ಲಾ ಅಧಿಕಾರಿಗಳು ಕೂಡ ಗಮನಕ್ಕೆ ನಾವೆಲ್ಲ ತಂದಿರ್ತೀವಿ. ಆದ್ರೆ ಅವರು ಯಾವುದೇ ಒಂದು ಸರ್ಕಾರದ ವಿಷಯಕ್ಕಾಗಲಿ, ಸಂಬಂಧಪಟ್ಟ ಮಂತ್ರಿಗಳ ವಿಷಯಕ್ಕಾಗಲಿ ಮತ್ತು ಜಿಲ್ಲಾಧಿಕಾರಿಗಳ ಮಾಡಿದಂಥ ವಿಷಯಕ್ಕಾಗಲಿ ಅವ್ರು ಯಾವುದಕ್ಕೂ ಏನಪ್ಪ ಅಂದ್ರೆ ಗಮನ ಕೊಡ್ತಾ ಇಲ್ಲ. ಏನು ನಮಗೊಂದು ಏನು ಕಂಡು ಬರ್ತಾ ಇದೆ ಅಂದ್ರೆ ನಮಗೆ ಒಂದು ಹೋರಾಟಗಾರಿ ನಮ್ಮ ಸಂಘಟನೆಗೆ ಈ ಅರಣ್ಯ ಇಲಾಖೆಯ ಅಧಿಕಾರಿಗಳು ಅದು ಒಂದು ಏನಪ್ಪ ಅಂತಂದ್ರೆ ಒಂದು ದಂಧೆ ಮಾಡ್ಕೊಂಡಿದ್ದಾರೆ, ಒಂದು ಬಿಸ್ನೆಸ್. ಏನಂತ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅವರು? ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನು ರಾಜಕಾರಣಿಯ ವ್ಯಕ್ತಿಗಳಾಗಲಿ, ಪ್ರಭಾವಿ ವ್ಯಕ್ತಿಗಳಾಗಲಿ, ಅವ್ರೇನು ಕಬ್ಜಾ ಮಾಡ್ಕೊಂಡಿದ್ದಾರೋ ಅವ್ರೇನೀಗ ಆಲ್ರೆಡಿ ಆ ಜ ಇವರು ಅರಣ್ಯ ಭೂಮಿಯಲ್ಲಿ ಏನು ದೊಡ್ಡ ದೊಡ್ಡ ಬಿಲ್ಡಿಂಗುಗಳು ಕಟ್ಕೊಂಡಿದ್ದಾರೋ, ಬಂಕುಗಳು ಹಾಕಿದಾರೋ, ಅವರಿಗಂತೂ ಏನೂ ಮಾಡ್ಲಿಕ್ಕಾಗಲ್ಲ ಇವರು. ಅವ್ರ ಹತ್ರ ಏನಪ್ಪ ಅಂದ್ರೆ ಏನೂ ಲಂಚ ಸಿಗಲ್ಲ ಇವರಿಗೆ. ಆದ್ರೆ ಈ ಬಡ ದಲಿತ ರೈತರು ಏನಾದಾರ, ಈ ಬಡ ರೈತ ದಲಿತರಿಗೆ ಏನಪ್ಪ ಅಂದ್ರೆ ಅವರು ಲಂಚ ಕೇಳ್ತಾ ಇದ್ದಾರೆ. ಆಗ ಯಾರ ಲಂಚ ಕೊಡ್ಲಿಕ್ಕೆ ನಿರಾಕರಿಸ್ತಾ ಇದ್ದಾರೋ ಉದ್ದೇಶಪೂರ್ವಕವಾಗಿ ಅಂತರ ಜಮೀನು ಏನಪ್ಪ ಅಂದ್ರೆ ಇದು ಅರಣ್ಯ ಇಲಾಖೆ ಅಂತ ಅವ್ರೇನಪ್ಪ ಅಂದ್ರೆ ಡೈರೆಕ್ಟ್ ನೇರವಾಗಿ ಆ ಪಾಣಿ ಪತ್ರಿಕೆಯಲ್ಲಿ ಏನಪ್ಪ ಅಂದ್ರೆ ಸೇರ್ಪಡೆ ಮಾಡ್ತಾ ಇದ್ದಾರೆ. ನಾವು ಗುತ್ತಿಗೆದಾರರು ಅದನ್ನು ಆ ಗುತ್ತಿಗೆದಾರ ಆ ಕೆಲಸ ಮಾಡಬೇಕು. ಆದ್ರೆ ಆ ಸ್ಪಾಟ್ದಲ್ಲಿ ಮಾಡ್ತಕ್ಕಂಥ ಕಾಮಗಾರಿಯಲ್ಲಿ ಯಾರು ಗುತ್ತಿಗೆದಾರರು, ಯಾರು ಅಲ್ಲಿ ಲೇಬರ್ಗಳು ಇರೋದಿಲ್ಲ. ಅಲ್ಲಿ ಎಲ್ಲ ನಿಂತು ಕೆಲಸ ಮಾಡ್ಕೊಂಬರೇ ಏನಪ್ಪ ಅಂದ್ರೆ ಇವರ ಅಧಿಕಾರಿಗಳ ಸಿಬ್ಬಂದಿ ವರ್ಗದವ್ರು ಏನಪ್ಪ ಅಂತಂದ್ರೆ ಅಲ್ಲಿ ಕೆಲಸ ಮಾಡಿ ಆ ದುಡ್ಡು ಏನಪ್ಪ ಅಂದ್ರೆ ಕೊಳ್ಳೆ ಹೊಡಿತಾ ಇದ್ದಾರೆ. ಅಲ್ಲಿ ದುಡಿತಕ್ಕಂಥ ಕೆಲವೊಂದೇನೋ ಹೊರ ಗುತ್ತಿಗೆ ಆಧಾರ ಮೇಲೆ ಅಲ್ಲಿ ಸಿಬ್ಬಂದಿಗಳು ಕೆಲಸ ಮಾಡ್ತಾರೆ. ಆ ಸಿಬ್ಬಂದಿಗಳದ ಪ್ರತಿ ವರ್ಷ ಏನಪ್ಪ ಅಂತಂದ್ರೆ ಅವರು ಟೆಂಡರ್ ಕಾಲ್ಫರ್ ಮಾಡಬೇಕು, ಯಾವ ಗುತ್ತಿಗೆ ದಾರರಿಗೆ ಬಿಡ್ತದ ಅಂತಕ್ಕಂಥದ್ದು. ಆದರೆ ಇವ್ರು ಯಾವುದೂ ಕೂಡ ಏನಪ್ಪ ಅಂತಂದ್ರೆ ಟೆಂಡರ್ ಕರೆಯೋದಿಲ್ಲ. ನೇರವಾಗಿ ಅವ್ರವ್ರಿಗೆ ಯಾರು ಬೇಕೋ ಅಂಥ ಗುತ್ತಿಗೆದಾರರ ಜೊತೆಲಿ ಅವರು ಶಾಮೀಲಾಗಿ ಅವರನ್ನೇ ಏನಪ್ಪ ಅಂತಂದ್ರೆ ಆ ಆ ಗುತ್ತಿಗೆ ಅವರಿಗೆ ಕೊಟ್ಟು ಅವ್ರ ಜೊತೆಲಿ ಶಾಮೀಲಾಗಿ ಅಲ್ಲಿ ದುಡಿತಕ್ಕಂಥ ಆ ವಾಚ್ಮೆನ್ಗಳಿಗೆ ಏನಪ್ಪ ಅಂತಂದ್ರೆ ಭಾಳ ಕಡಿಮೆ ಪ್ರಮಾಣದಲ್ಲಿ ದುಡ್ಡು ಕೊಡ್ತಾರೆ.
ಅವರಿಗೆ ನೇರವಾಗಿ ಅವರ ಖಾತೆಗೆ ಹಣ ಜಮಾ ಮಾಡೋದಿಲ್ಲ, ಅವ್ರದ್ದು ಯಾವುದೇ ಥರದ ಪಿ ಎಫ್ ಕೂಡ ಕಟ್ ಮಾಡೋದಿಲ್ಲ, ಅವ್ರಿಗೆ ಯಾವುದೇ ಥರದ ಇ ಎಸ್ ಐ ಫೆಸಿಲಿಟಿ ಸಿಗೋದು ಅದು ಏನೂ ಮಾಡೋದಿಲ್ಲ. ಆದ್ರೆ ಅವರಿಗೆ ಸಿಗಬೇಕಾದ ಸರ್ಕಾರದ ನಿಯಮವಾಗಿ ಏನು ಹಣ ಸಿಗಬೇಕು, ಅವ್ರಿಗೇನು ಸಂಬಳ ಸಿಗಬೇಕು, ಅದರ ಕಡಿಮೆ ಪ್ರಮಾಣದಲ್ಲಿ ಅವ್ರೇನಪ್ಪ ಅಂದ್ರೆ ಕೊಟ್ಟು ಆ ಗುತ್ತಿಗೆದಾರರ ಜೊತೆಯಲ್ಲಿ ಶಾಮೀಲಾಗಿ ಅದರಲ್ಲೂ ಕೂಡ ಏನಪ್ಪ ಅಂದ್ರೆ ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ನಾವು ಅದ್ರ ಬಗ್ಗೆದಾಗೂ ಕೂಡ ಏನಪ್ಪ ಅಂದ್ರೆ ದೂರು ಸಲ್ಲಿಸಿವಿ. ಇಂಥವೆಲ್ಲ ನಾನು ಕೊನೆಯದಾಗಿ ಇಷ್ಟೆಲ್ಲ ನಾವೇನಪ್ಪ ಅಂದ್ರೆ ಎಷ್ಟು ದೂರುಗಳು ಕೊಟ್ಟಿದ್ರು ಕೂಡ ಇವರು ಅದಕ್ಕೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ಯಾವುದೇ ಥರದಿಂದ ಅವರು ಅದರ ಶಿಸ್ತು ಕರ್ಮ ತೆಗೆದುಕೊಳ್ತಾ ಇಲ್ಲ ಅಂತಕ್ಕಂಥ ವಿಷಯನ ಇಟ್ಟುಕೊಂಡು ನಾನು ಕೊನೆಯದಾಗಿ ಏನಪ್ಪ ಅಂತಂದ್ರೆ ನಾನು ಕರ್ನಾಟಕ ಲೋಕಾಯುಕ್ತಕ್ಕೆ ಏನಪ್ಪ ಅಂದ್ರೆ ದೂರು ಕೊಟ್ಟಿನಿ ಈಗ ಆಲ್ರೆಡಿ. ಈ ಒಂದು ಅರಣ್ಯ ಇಲಾಖೆಯಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ, ಅರಣ್ಯ ಇಲಾಖೆಯಲ್ಲಿ ಏನು ನಡೀತಾ ಇದೆ, ಇಲ್ಲಿ ಯಾವ ಥರ ಭ್ರಷ್ಟಾಚಾರ ನಡೀತಾ ಇದೆ ಅಂತಕ್ಕಂಥದ್ದು. ಯಾಕಂದ್ರೆ ನಾವು ಸಾಕಷ್ಟು ಅಲ್ಲಿ ಆರ್ ಟಿ ಐದಲ್ಲಿ ಅರ್ಜಿ ಹಾಕಿದ್ರು ಕೂಡ ದಾಖಲಾತಿಗಳು ಕೊಡ್ತಾ ಇಲ್ಲ. ಆ ದಾಖಲಾತಿಗಳು ಅವ್ರು ಕೊಟ್ಟರು ಅಂತಂದ್ರೆ ಅವ್ರು ಮಾಡಿದಂಥ ಭ್ರಷ್ಟಾಚಾರ ಹೊರಗಡೆ ಬರ್ತದೆ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಅವ್ರು ನಮಗೆ ಯಾವುದೇ ರೀತಿಯಿಂದ ಒಂದು ದಾಖಲಾತಿಗಳು ಕೊಡ್ತಾ ಇಲ್ಲ. ಹಾಗಾಗಿ ನಾವೇನಪ್ಪ ಅಂತಂದ್ರೆ ಮಾನ್ಯ ಲೋಕಾಯುಕ್ತ ಕರ್ನಾಟಕ ಲೋಕಾಯುಕ್ತವ್ರಿಗೆ ಏನಪ್ಪ ಅಂದ್ರೆ ನಾನು ಆಲ್ರೆಡಿ ದೂರು ಕೊಟ್ಟೀನಿ. ಇದು ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ. ಇದು ಈ ಒಂದು ಇನ್ಕ್ವೈರಿ ಹಂತದಲ್ಲಿ ಏನು ಅಂತಕ್ಕಂಥದ್ದು ಹೊರಗೆ ಬಂದೇ ಬರ್ತದೆ ಅಂತಕ್ಕಂಥದ್ದು ನಾವೇನಪ್ಪ ಅಂತಂದ್ರೆ ಕಾಯ್ದು ನೋಡ್ತಾ ಇದ್ದೀವಿ. ಅದಕ್ಕೆ ಈ ಒಂದು.